ಮಹೇಶ್ ಅವರು ನಿರಂತರವಾದ ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ನಡಿಬೇಕಾದ್ರೆ ನಮ್ಮೊಂದಿಗೆ ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ ಮಾರ್ಗದರ್ಶನವನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೊಂದು ಅರ್ಥ ಕಲ್ಪಿಸಿಕೊಟ್ಟಿರುವಂತಹ ಗೌರವಾನ್ವಿತರಿಗೆ ಅಭಿನಂದನೆಯನ್ನ ಸಮರ್ಪಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಊರಿನ ಹಿರಿಯರಿಗೆ ಕಿರಿಯರಿಗೆ third raid and it is do or die, ಮಾಡು ಇಲ್ಲವೇ ಮಡಿ. ಪಾಪ ಅವನಿಗೆ ಗೊತ್ತೇ ಆಗಿಲ್ಲ. ಏನು ಸುದರ್ಶನ್ ಪೈಪ್ ಸಿಸ್ಟಮ್ ಏನಾರು ಹಾಕೊಟ್ಟದ ಇಲ್ಲ Gopi. Hello hello check. Sathanur ತಂಡದ ರಾಕಿ ಸೂಪರ್ ರೈಡ್ ಮಾಡಿದ್ರೆ ಫೈನಲ್ನ ಕದನದಲ್ಲಿ ನಾವುಗಳಿದ್ದೇವೆ. ಮುಂದಿನ ನವೆಂಬರ್ ತಿಂಗಳ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ತಾರೀಕು ಸುಳ್ಯದಲ್ಲಿ ಒಂದು ಲಕ್ಷ ನಗದು ರಾಶಿಯ ಎ ಗ್ರೇಡ್ ಕಬಡ್ಡಿಯ ಆಯೋಜನೆ ಇದೆ. ಎಲ್ಲ ತಂಡಗಳಿಗೆ ಕೂಡ ವಿಶೇಷವಾದ ಆಹ್ವಾನವನ್ನು ನೀಡ್ತಾ ಇದ್ದೇವೆ ಸಂಘಟಕರ ಪರವಾಗಿ.
ಮಾದೇವಣ್ಣವರು ಮೇಲಕ್ಕೆ ಬರಬೇಕು.
ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಂಡಂತಹ ಪಂದ್ಯಾವಳಿಯಲ್ಲಿ ಪ್ರಜ್ವಲ್ ಐದು ನಾಲ್ಕರಲ್ಲಿ ಸಾತನೂರು ಒಂದು ಅಂಕದ ಅಂತರದಲ್ಲಿದೆ. ಫೈನಲ್ ಜೊತೆಗೆ ನಮ್ಮ ಲೈನ್ ಅಂಪೈರ್ಗಳಾಗಿ ಜೊತೆಗೆ ಈ ಅಂಕಣದಲ್ಲಿ ನಿರಂತರವಾಗಿ ಚೇತನ್ ಅವರು ಇಡೀ ಪಂದ್ಯಾವಳಿಯಲ್ಲಿ ವಿಶ್ರಾಂತಿ ಇಲ್ಲದೆ ನಿರಂತರ ನಮ್ಮ ಅಂಕಣಕ್ಕೆ ಸುಣ್ಣವನ್ನ ಹಾಕುವಂತ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ದಾರೆ. ಸೊ ಚೇತನ್ ಅವರಿಗೆ ಅಭಿನಂದನೆಯನ್ನ ಸಮರ್ಪಿಸಿಕೊಳ್ತಾ ಇದ್ದೇವೆ. ನಗುವಿನಲ್ಲಿ ತಂಡದ ಕಿರಣ್ ಅವರಿಗೆ ಒಂದು ಆಫರ್ ಇದೆ. ಒಂದೇ ದಾಳಿಯಲ್ಲಿ ಅವಳಿ ಅಂಕಗಳಂತಂದ್ರೆ ಪ್ರಶಾಂತ್ ಅವರಿಂದ ಪ್ರಶಾಂತ್ ಅವರಿಂದ ಐನೂರು ರೂಪಾಯಿಗಳ ಕೊಡುಗೆ ಇದೆ. ಸೊ ನಗುವಿನಲ್ಲಿ ಚಾಂಪಿಯನ್ ಆದ್ರೆ ಐದು ಸಾವಿರ ವಿಶ್ವಾಸ್ ಅವರಿಂದ ಇದೆ. ಕಾಂಬಿನೇಷನ್ ಸುಂದರ್ ಅವರ ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ ಕದನದಲ್ಲಿ. ಶ್ರೇಷ್ಠ ಪ್ರದರ್ಶನವನ್ನ ಕಾಯ್ದಿರಿಸಿಕೊಳ್ಳಬಲ್ಲ ಈ ಪಂದ್ಯವಾಗಿದೆ. ಸಮರಾಂಗಣದ ಪ್ರತಿ ಪಂದ್ಯಗಳಲ್ಲಿಯೂ ಕೂಡ ಯಶಸ್ವಿ ಹೆಜ್ಜೆಯ ಆಟದ ಅನುಭವಗಳನ್ನ ತೆರೆದಿಡಬಲ್ಲ ಹೋರಾಟ ಪ್ರಜ್ವಲ್. ಏಳು ಆರರಲ್ಲಿ ಸಾತನೂರು ಏಕಮಾತ್ರ ಅಂಕದ ಮುನ್ನಡೆಯೊಂದಿಗೆ. ಡಬಲ್ ಆ ಬಾಬಾ ಪ್ರಯತ್ನ, ಕಾಂಬಿನೇಷನ್ ಟ್ಯಾಕಲ್ ಬರೀತಾ ಇದೆ. ಸಂಘಟಿತ ಸಮಯ ಎಂಟು ಆರು. ಒಬ್ಬ ನಮ್ಮ ಮಿತ್ರರುಗಳಿಗೆ ಅತ್ಯಂತ ಗೌರವದ ಅಭಿನಂದನೆಗಳು. ನೋಡಿ ಎಷ್ಟು ಕ್ಲಿಯರ್ ಅಭಿನಂದನೆ ಹೇಳುವಾಗ ಡ್ರ್ ಡ್ರ್ ಸೌಂಡ್ ನಿಮಗೆ ರೆಸ್ಪೆಕ್ಟೆಡ್ ಅದು. ರಾಖಿ ಸೂಪರ್ ರೈಡ್ ಮಾಡಿದ್ರೆ ಐನೂರು ರೂಪಾಯಿಗಳ ಘೋಷಣೆ. ಒನ್ ಟೂ ನಾನ್ನೂರು ರೂಪಾಯಿ ಕೊಡ್ತೀರಾ? Four hundred. Wait wait bonus ಕೊಡ. ಇಲ್ಲ ಅಲ್ಲ, ಐದೇ ಇದ್ದದ್ದು ಐದೇ ಇದ್ದದ್ದು. Third raid. Hello, juice boys ಇದರ ಸಂಘಟನೆಯ ಪದಾಧಿಕಾರಿ ಆಗಿರುವಂತಹ ಶ್ರೀಯುತ ಅಮೃತ್ ಅವರು ದಯವಿಟ್ಟು ವೇದಿಕೆಯ ಮೇಲಿಂದ ಅಂಕಣಕ್ಕೆ ಬರಬೇಕು. ಅಮೃತ್ ಅವರು ದಯವಿಟ್ಟು ಬನ್ನಿ. ಅವರೇ ಬನ್ನಿ ಅಮೃತ್ ಅವರೇ ಬನ್ನಿ ಪ್ಲೀಸ್. ಅಮ್ಮು ಅವರೇ ಬನ್ನಿ. ಜ್ಯೂಸ್ ಬಾಯ್ಸ್ ಅಮ್ಮು ಬನ್ನಿ, ನಿಮಗೋಸ್ಕರ. ಗೊತ್ತಿಲ್ಲ ಅವ್ರು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನಗಬೇಡಿ.
ನಾನು ನಾಳೆ ಬೆಳಗ್ಗೆ ಧರ್ಮಸ್ಥಳಕ್ಕೆ ಹೋಗ್ಬಿಡ್ತೇನೆ, ಮತ್ತೆ ಹುಡುಕ್ಬೇಡಿ. ಎಸ್ ಟೈಮ್ ಔಟ್ ವಿಶ್ ದರ್ಶನ್ ಕುಳ್ಳ ದರ್ಶನ್ ಅಂತೆ ಬನ್ನಿ. ಕುಳ್ಳ ದರ್ಶನ್ ಅವರು ದಯವಿಟ್ಟು. ಗೊತ್ತೇ ಇರಲಿಲ್ಲ ಮರ, ಎಷ್ಟೊಂದು ದೊಡ್ಡ ಸಂಘಟನೆ ಇದೆ ಅಂತೇಳಿ. ಜ್ಯೂಸಿಗೆ ಒಂದು ಜ ಸಂಘಟನೆ. ಅದೇ ರೀತಿಯಲ್ಲಿ ಸದಸ್ಯರಾಗಿರುವಂತಹ ನಂದನ್ ಪುನೀತ್ ಹಾಗೂ ಸುದೀಪ್ ಅವರು, ಸಂದೀಪ್ ಅವರು ದಯವಿಟ್ಟು ಬರಬೇಕು. ಎಷ್ಟು ದೊಡ್ಡ ಸಂಘಟನೆ ಮಾರದು. ಎಸ್, ಹದಿನಾರು ಏಳರಲ್ಲಿ ಕದನ ಮುಂದುವರಿತಾ ಇದೆ ಪ್ರತಿಯೊಂದು ಹಂತಗಳಲ್ಲಿ. And it's do or die third raid sixteen seven. ಏಕಮುಖ ಮುನ್ನಡೆಯ ಜೊತೆಗೆ ಸಾತನೂರು ಮಂಡ್ಯ. ಸಾಗರ್ ಅವರು ದಯವಿಟ್ಟು ಬರಬೇಕು. ದಯವಿಟ್ಟು ಸಾಗರ್ ಅವರು ಬನ್ನಿ, ಒಂದು ಗೌರವವನ್ನ ಸ್ವೀಕರಿಸಿಕೊಳ್ಳಿ. ನಮ್ಮ ದಸರಾ ಕ್ರೀಡಾಕೂಟದ ಕುಸ್ತಿ ವಿಭಾಗದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಂಡಂತ ದಸರಾ ವೀರ ಜೊತೆಗೆ ಅಖಿಲ ಭಾರತ ಯೂನಿವರ್ಸಿಟಿ ವಿಭಾಗದಲ್ಲಿ ಕುಸ್ತಿ ಪಂದ್ಯಾವಳಿಯಲ್ಲಿ ಮೈಸೂರು ಯೂನಿವರ್ಸಿಟಿ ತಂಡಕ್ಕೆ ಆಯ್ಕೆಯಾಗಿರುವಂತಹ ಸಾಗರ್ ಕುಮಾರಕೊಪ್ಪಲ್ ಅವರಿಗೆ ವಿಶೇಷವಾದಂತಹ ಅಭಿನಂದನೀಯ ಗೌರವ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಒಂದೇ ಊರಿನ ಆಟಗಾರರು ಆಡುವಂಥ ಕಬಡ್ಡಿ ಪಂದ್ಯಾವಳಿ ಆಯೋಜನೆ ಇದೆ. ಅದೇ ದಿನ ಮೂವತ್ತು ವರ್ಷಕ್ಕೆ ಮೇಲ್ಪಟ್ಟವರ ಹತ್ತು ಸಾವಿರಗಳ ನಗದು ಪುರಸ್ಕಾರದ ಕಬಡ್ಡಿಯು ಕೂಡ ನಡೆಯಲಿದೆ. ಲಾಸ್ಟ್ ತ್ರೀ ಮಿನಿಟ್ಸ್, ಅಂತಿಮ ಮೂರು ನಿಮಿಷಗಳ ಅವಧಿಯಲ್ಲಿ ಕದನ. ರೋಚಕತೆಯ ಹೋರಾಟಗಳು ಮುಂದುವರಿತಾ ಇದೆ. ಫೈನಲ್ನ ಕದನದಲ್ಲಿ ಪ್ರಜ್ವಲ್ ದಾಳಿ ಪ್ರತಿದಾಳಿಗಳ ಮಧ್ಯೆ ಹೋರಾಟದ ರಣಾಂಗಣ. ಪ್ರಜ್ವಲ್ ನಿರೀಕ್ಷಿತ ಆಟ, official time out. Last two minutes, ಕೊನೆ ಎರಡು ನಿಮಿಷಗಳ ಅವಧಿಯಲ್ಲಿ ಕದನ. ಸಂಘಟಿತವಾದ ಬಲ ಬೋನಸ್ನ ಗಳಿಕೆಯೊಂದಿಗೆ ಅಂತರ ಹೆಚ್ಚಿಸಿಕೊಳ್ಳುತ್ತಾ ಇದೆ. ಹದಿನೆಂಟು ಹತ್ತರಲ್ಲಿ ರಾಖಿ ರಾ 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 ರಾಖಿ ಟೂ ಪಾಯಿಂಟ್ಸ್.
ಮತ್ತೆ ಯಾರು ಇರಲ್ಲ ಇಲ್ಲಿ, ಎಲ್ಲ ಎದ್ದೋಗ್ತೀರಾ. ಇಪ್ಪತ್ತ ಒಂದು ಹನ್ನೊಂದರಲ್ಲಿ. ಸೊ ಪಂದ್ಯಾವಳಿಯ ಅಂತಿಮ ಕ್ಷಣಗಳಲ್ಲಿ ಹೋರಾಟ, last minute of the match, ಅಂತಿಮ ನಿಮಿಷದ ಘೋಷಣೆಯಾಗುತ್ತಾ ಇದೆ. ಟ್ವೆಂಟಿ ಟು ಟ್ವೆಲ್. ಈ ಪಂದ್ಯಾವಳಿಯ ಬಳಿಕ.